ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ಧನುಸ್ಸು ರಾಶಿ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಗುರು ಆರನೇ ಮನೆಯಲ್ಲಿ ಹಾಗೂ ರಾಹು ನಾಲ್ಕನೇ ಸ್ಥಾನದಲ್ಲಿ ಇರ್ತಾನೆ. ಶುಕ್ರನ ಹೊಸ ಉತ್ಸಾಹ ಚೆನ್ನಾಗಿರುತ್ತೆ ಯಾರಿಗೆ? ಧನುಸ್ಸು ರಾಶಿಯವರಿಗೆ. ಅದೇ ರೀತಿಯಲ್ಲೂ ಸಹ ವಿಶೇಷ ಅನುಭವ, ವಿಚಿತ್ರವಾದ ಬಯಕೆಗಳು ನಿಮಗೆ ಕಾಣ್ತಾ ಬರ್ತಾ ಇರುತ್ತೆ. ಯಾಕಂದರೆ ವಿಶೇಷ ಅನುಭವ ಅಂತಂದರೆ ನಿಮ್ಮ ಆಲೋಚನೆಯನ್ನೇ ಮಾಡೋಕ್ಕಾಗುವುದಿಲ್ಲ. ಯಾಕಂದರೆ ನೀವು ಕಾರಣಕ್ಕೆ ನಿಮ್ಮ ಸ್ನೇಹಿತರು ಯಾರೋ ಬರೋರು ಇರ್ತಾರೆ, ನಿಮ್ಮ ಬಂಧುಗಳು ಯಾರೋ ಬರೋರು ಇರ್ತಾರೆ, ಅವರು ನಿಮಗೆ ನೀವು ಇಮೇಜನ್ನೇ ಮಾಡ್ಕೊಂಡಿರೋದಿಲ್ಲ, ಅಂಥದ್ರಲ್ಲಿ ಬಂದು ಎದುರುಗಡೆ ನಿಂತ್ಕೊಂಡ್ಬಿಡ್ತಾರೆ. ಅಂತಹ ವಿಚಿತ್ರ ಅನುಭವ, ಕೆಲಸ ಕಾರ್ಯದಲ್ಲೂ ವಿಚಾರಗಳು ಬರ್ತದೆ ಹಾಗೂ ವಿಚಿತ್ರವಾದ ಒಂದು ಸಮಯ ಸಂದರ್ಭ ನಿಮಗೆ ಕಾಡ್ತಾ ಬರುತ್ತೆ. ಈ ಒಂದು ಧನುಸು ರಾಶಿಯವರಿಗೆ ಹೇಳಬೇಕು ಅಂದರೆ ಗೊಂದಲವಾದ ಜೀವನ ಅಂತ ಹೇಳ್ಬೋದು ನಾವು. ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನೀವು ಆಸೆ ಪಡ್ತೀರಾ, ವಿಚಿತ್ರವಾದ ಒಂದು ಬಯಕೆಗಳು ಯಾವ ಥರ, ನನಗೆ ಇವಾಗ ನನ್ನ ಕೈಲಿ 1 ರೂಪಾಯಿ ದುಡ್ಡು ಇರೋದಿಲ್ಲ, ಆದರೂ ನಾನು ಆಸ್ತಿ ತೊಗೋಬೇಕು ಅಂತೀರ, ಆದರೂ ನಾನು ಕಾರ್ ತೊಗೋಬೇಕು ಅಂತೀರ, ಹಾಗೂ ನನಗೆ ಇವತ್ತು ನಿಮ್ಮ ಜೋಬಲ್ಲಿ ಒಂದು 10,000 ಇದ್ದರೆ ಕೋಟಿಗಟ್ಟಲೆ ಮಾತಾಡ್ತೀರ. ಈ ಥರದಲ್ಲಿ ನಿಮಗೆ ಅನುಭವ ಆಗ್ತಾ ಬರುತ್ತೆ. ಆದರೂ ನೀವು ಮಾಡಬೇಕು ಅಂತ ಛಲ ನಿಮ್ಮ ಮನಸ್ಸಲ್ಲೇ ಇರುತ್ತೆ, ನಿಮ್ಮ ದೇಹದಲ್ಲಿ ಉತ್ಸಾಹ ಕಾಣ್ತಾ ಇರುತ್ತೆ. ಆದರೆ ನಿಮಗೆ ಆರ್ಥಿಕದಲ್ಲಿ ಪ್ರಯೋಜನಗಳನ್ನು ಬರ್ತಿರೋದಿಲ್ಲ. ಅದಕ್ಕೆ ಸಪೋರ್ಟಾಗಿ ನಿಮ್ಮ ಸ್ನೇಹಿತರು, ಬಂಧುಗಳು, ಕುಟುಂಬದವರು ಯಾರು ಸಹಾಯಗಳನ್ನು ನೀವು ತಗೊಳ್ಳೇಬೇಕಾಗ್ತದೆ. ಸ್ವಾಭಿಮಾನ ಈ ಒಂದು ರಾಶಿಯವರಿಗೆ ಯೋಗ್ಯ ಅಲ್ಲ. ನಿಮ್ಮ ಒಂದು ಏನೇ ಇರಲಿ, ಎಂಥದಿರಲಿ, ಕೆಲಸಗಳನ್ನು ಸಾಧನೆ ಮಾಡುವ ಒಂದು ಕಡೆ ಗಮನಗಳನ್ನು ಕೊಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಇದೇ ಒಂದು ಧನುಸು ರಾಶಿಯ ಸೆಪ್ಟೆಂಬರ್ ಕೊನೆಯ ಹಂತದಲ್ಲಿ ಬುಧ ನಿಮ್ಮ ರಾಶಿಗೆ ಸಂಚಾರಗಳನ್ನು ಹಾಕ್ತಾ ಇರ್ತಾನೆ. ಆವಾಗ ಹೊಸ ಹೊಸ ತಲೆ ಬಿಸಿಗಳನ್ನು ನಿಮಗೆ ಪ್ರಾರಂಭ ಆಗುತ್ತೆ. ಯಾವ ಥರಪ್ಪ ಅಂತಂದರೆ, ಬಂಧು ಬಳಗದಿಂದ ಕಿರಿಕಿರಿ ಆಗೋದು, ಹಾಗೂ ಆಸ್ತಿ ವಿಚಾರದಲ್ಲಿ ಲಿಟಿಗೇಷನ್ ಪ್ರಾರಂಭ ಆಗೋದು, ದಿಢೀರಂತೇಳಿ ಯಾರು ನಿಮ್ಮ ಮೇಲೆ ಕೋರ್ಟ್ ಕಚೇರಿ ಮೇಲೆ ಪ್ರಯೋಗಗಳನ್ನು ಮಾಡೋದು, ಹಾಗೂ ಶತ್ರು ಬಾಧೆಗಳಿಂದ ಹಿಂಸೆಗಳನ್ನು ಪಡೋದು, ಈ ಥರ ನಿಮಗೆ ವಿಶೇಷವಾಗಿ ನಿಮಗೆ ತಲೆಬಿಸಿಗಳನ್ನು ಬರ್ತಾ ಇರುತ್ತೆ. ಅದೇ ರೀತಿಯಲ್ಲೂ ಸಹ ಯಾರಿಗೂ ಸಹ ಒಂದು ಹಣಕಾಸಿಂದಲ್ಲಾಗಲಿ, ವ್ಯವಹಾರದಲ್ಲಾಗಲಿ, ಕುಟುಂಬದಲ್ಲಾಗಲಿ, ಯಾರಿಗೇ ಆಗಲಿ ಪೂರ್ತಿ ಕೆಲಸ ಮುಗಿಯೋ ಗಂಟ ಯಾರಿಗೂ ಸಹ ಯಾವುದೇ ಸಂದರ್ಭದಲ್ಲೂ ಮಾತುಗಳನ್ನು ಕೊಡಬೇಡಿ. ಸಮಯದ ಮಾತುಗಳನ್ನು, ಭರವಸೆಗಳನ್ನು ಯಾರಿಗೆ ಕೊಡೋಕೆ ಹೋಗಬೇಡಿ ವೀಕ್ಷಕರೇ. ಯಾಕಂದರೆ ಧನುಸು ರಾಶಿಯವರಿಗೆ ನೀವು ಮಾತು ಕೊಟ್ಟರೆ ಆ ಟೈಮಲ್ಲಿ ಕೆಲಸಗಳನ್ನು ಆಗೋದಿಲ್ಲ, ವಿಳಂಬ ಆಗ್ತದೆ.
ಅವಾಗ ನೀವು ಮಾತು ತಪ್ಪಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಸ್ವಲ್ಪ ನಿಮಗೆ ಸಮಯ ಕೆಟ್ಟ ಸಂದರ್ಭದಲ್ಲಿ ಬರ್ತದೆ. ಅಪಮಾನ ಆಗ್ಬೋದು, ಅವಮಾನ ಆಗ್ಬೋದು. ಇಂಥ ಸಂದರ್ಭದಲ್ಲಿ ಅನುಭವಿಸೋಕೆ ಹೋಗಬೇಡಿ. ಯಾಕಂದ್ರೆ ನಾವು ಎಚ್ಚರಿಕೆಗಳನ್ನು ತಿಳಿಸ್ತಾ ಇರೋದ್ರಿಂದ ನೀವು ವಿಳಂಬ ಮಾಡಿ ತಾಳ್ಮೆಗಳನ್ನು ಇದ್ದಷ್ಟು ನಿಮಗೆ ಒಳ್ಳೆಯದಾಗ್ತದೆ ವೀಕ್ಷಕರೇ. ಧನುಸು ರಾಶಿಯವರಿಗೆ ಈ ಒಂದು ಪ್ರಥಮವಾಗಿ ನಿಮಗೆ ಒಂದು ರಾಹು ಶಾಂತಿಗಳನ್ನು ನೀವು ಮಾಡಲೇಬೇಕಾಗ್ತದೆ. ಯಾಕೆ ಅಂತಂದರೆ ರಾಹು ಅಪವಾದಕಾರಕನಾಗಿದ್ದಾನೆ. ಇಂಥ ಸಂದರ್ಭದಲ್ಲಿ ರಾಹು ಶಾಂತಿಗಳನ್ನು ಮಾಡಿ, ಬುಧ ಶಾಂತಿಗಳನ್ನು ಮಾಡಿ, ಈ ಎರಡೂ ಶಾಂತಿ ಮಾಡೋದ್ರಿಂದ ನಿಮ್ಮ ಅಭಿವೃದ್ಧಿಗಳನ್ನು ಆಗುತ್ತೆ. ಹಾಗೂ ದೈವ ನಿಮ್ಮ ಮನೆಯ ದೇವರುಗಳನ್ನು ನೀವು ದರ್ಶನ ಮಾಡಿಕೊಂಡು ಬನ್ನಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೆಚ್ಚಿನ ಮಾಹಿತಿಗಳು ಬೇಕಾದರೆ ಖಂಡಿತ ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.